ಈ ತ್ರಿಮತಸ್ಥರು ಅಂತ ಏನು ಮುಖ್ಯ ಮೂರು ಜಾತಿಗಳಿವೆ, ದೋಹರ, ಮಚಗಾರ, ಸಮಗಾರ, ಮೂರು ಸೇರಿ ಜನಸಂಖ್ಯೆ ಒಟ್ಟು ಈಗ ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮಾಡಿದಂಥ ಜಾತಿ ಜನಗಣತಿಯ ಅಂಕಿಅಂಶಗಳ ಪ್ರಕಾರ, ಎಲ್ಲೋ ಕೆಲವು ನಮಗೆ ಸಿಕ್ಕಂಥ ಮಾಹಿತಿ ಪ್ರಕಾರ ಇದು 13 ಲಕ್ಷ ಜನಸಂಖ್ಯೆ 10 ವರ್ಷದ ಹಿಂದೆ. ಈಗ ಸ್ವಲ್ಪ ಜಾಸ್ತಿ ಆಗಿರಬಹುದು. ಈ 13 ಲಕ್ಷ ಜನ ಏನಿದ್ದಾರೆ ಇವತ್ತು ಮಾದಿಗ ಸಂಬಂಧಿತ ಜಾತಿಯೊಳಗಿದ್ದರೂ ಕೂಡ ಇವರ ಉಪವರ್ಗಗಳು 28 ಇವೆ. ಏನು 101 ಜಾತಿ ಗುಂಪುಗಳು ಇವೆಯಲ್ಲ, ಇದೇ ಸದಾಶಿವ ಆಯೋಗ ಮಾಡಿರ್ತಕ್ಕಂಥ 101 ಜಾತಿಗಳಲ್ಲ, ಎಲ್ಲರೂ 101 ಜಾತಿ ಅಂತಾರೆ, 101 ಗುಂಪುಗಳು, 179 ಏನು ಜಾತಿಗಳು ಬರ್ತವೆ ಒಟ್ಟು ಅದರಲ್ಲಿ. ಅದರಲ್ಲಿ 28 ಜಾತಿಗಳು ಈ ಮಾದಿಗ ಸಮುದಾಯದ ಒಳಗೆ ಸೇರಿಸಲ್ಪಟ್ಟಂಥದ್ದು ಈ ತ್ರಿಮತಸ್ಥದ್ದೇ. ಆ 28ನ್ನು ಹೊರಗಿಟ್ಟಿದ್ರೆ ಅಲ್ಲಿ ಉಳಿದು ಬರೀ 13 ಮಾತ್ರ, 12 ಮಾತ್ರ. ಆದ್ದರಿಂದ ಅಲ್ಲಿ ಸೇರಿರೋದ್ರಿಂದ ಏನಾಗ್ತಾ ಇದೆ ಅಂತಂದ್ರೆ, ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಮೀಸಲಾತಿ ಸೌಲಭ್ಯಗಳು ಇವರಿಗೆ ಸಿಕ್ಕೋಕೆ ಸಾಧ್ಯವೇ ಇಲ್ಲ.